ನಮಸ್ತೆ ಎಂಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ಕರ್ನಾಟಕ ಕಾವಲು ಪಡೆಯ ವತಿಯಿಂದ ಇಂದು ವೈದ್ಯರ ದಿನಾಚರಣೆಯ ಅಂಗವಾಗಿ ಗುಂಡುಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರಿಗೆ ಗುಲಾಬಿ ಹೂವನ್ನು ಕೊಡುವ ಮುಖಾಂತರ ವೈದ್ಯರಿಗೆ ಶುಭ ಕೋರಲಾಗಿದೆ ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರು ಆದ ಎ ಅಬ್ದುಲ್ ಮಾಲಿಕ್ ಮಾತನಾಡಿ ವೈದ್ಯರ ಕರ್ತವ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಇದೇ ವೇಳೆ ಪರ ಹಿರಿಯ ಹೋರಾಟಗಾರರು ಆದ ಬ್ರಹ್ಮಾನಂದ್ ಮಾತನಾಡಿ ಆಸ್ಪತ್ರೆಗೆ ಬರುವವರು ವೈದ್ಯರಿಗೆ ಗೌರವಿಸಬೇಕು ಎಂದರು ವೈದ್ಯರ ದಿನಾಚರಣೆ ಅಂಗವಾಗಿ ಉಲ್ಲಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಮ್ಮ ಗೌರವಾನ್ವಿತ ವೈದ್ಯರಿಗೆ ಅವರಿಗೆ ಸ್ವಾಗತ ಕೋರುವ ಮೂಲಕ ಇವತ್ತು ಶುಭಾಶಯ ಕೊಡ್ತಾ ಇದ್ದೇನೆ ವೈದ್ಯ ದಿನಾಚರಣೆ ವೈದ್ಯರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು ದೇವರ ರೂಪದಲ್ಲಿ ರೋಗಿಗಳು ಸೇವೆಯನ್ನು ನಿಜಕ್ಕೂ ಶ್ಲಾಘನೀಯ ಮೆಚ್ಚುವಂಥದ್ದು ಅವರ ಸೇವೆ ಇನ್ನೂ ಹೀಗೆ ಒಳ್ಳೆ ಸೇವೆ ಮುಂದುವರಿಯಲಿ ಅವರ ಸಾಮಾಜಿಕ ಸೇವೆ ಮುಂದುವರಿಲಿ ಆ ಭಗವಂತ ವೈದ್ಯರಿಗೆ ಆಯುಷು ಆರೋಗ್ಯವನ್ನು ಖಂಡಿಸಿದಂತ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಹೇಳಿಕೊಡುತ್ತಾ ಎರಡು ಮಾತು ಮುಗಿಸ್ತಾ ಇದ್ದೇನೆ ಮತ್ತೊಮ್ಮೆ ವೈದ್ಯ ದಿನಾಚರಣೆಯ ಶುಭಾಶಯ ತಿಳಿಸ್ತೇನೆ ಧನ್ಯವಾದಗಳು ವೈದ್ಯರಿಗೆ ಶುಭಾಶಯವಾಗಿ ನಾವು ಇಲ್ಲಿಗೆ ಆಗಮಿಸಿದ್ದೇವೆ ಇಲ್ಲಿ ವೈದ್ಯ ಅಂತ ಮೊದಲು ಮೊದಲನೇ ದೇವರೇ ವೈದ್ಯರು ಆ ನಂತರ ನಿಜ್ವಾಲ ದೇವರು ಹಾಗಾಗಿ ವೈದ್ಯರ ಸಲಹೆ ಅವರ ಆರೋಗ್ಯದ ಶುಶ್ರೂಷೆ ಇಲ್ಲದೇನೆ ವೈದ್ಯರ ಸಲಹೆ ಮತ್ತು ಅವರ ಒಂದು ಕ್ರಮ ಅತ್ಯಂತ ಅಗತ್ಯವಾಗಿರುತ್ತೆ ಹಾಗಾಗಿ ವೈದ್ಯರೇ ಮೊದಲೇ ದೇವರು ಅಂತಂತ ನಾನಂದ್ರೂ ಭಾವಿಸ್ತೇನೆ ಜೊತೆಗೆ ಈ ದಿನ ವೈದ್ಯರ ದಿನಾಚರಣೆ ಆಗಿರೋದ್ರಿಂದ ನಾನು ವೈದ್ಯರ ದಿನಾಚರಣೆ ಆಗಿರೋದ್ರಿಂದ ಅವರಿಗೆ ಶುಭಾಶಯ ಕೋರ ಬಗ್ಗೆ ವೈದ್ಯರಿಗೆ ಎಲ್ಲ ವೈದ್ಯರಿಗೆ ವಿಶ್ವದ ಎಲ್ಲ ವೈದ್ಯರಿಗೆ ಆರೋಗ್ಯ ಆಯ್ಸಿನ ದೇವರು ಕಳಿಸ್ತೀನಿ ಅಂತ ಅಂತ ಕೇಳಿ ನಾನು ಮಾತನಾಡಿದ ಜೈ ಹೆಂಡ್ತೇನೆ ನಮಗೆ ವೈದ್ಯರ ದಿನಾಚರಣೆ ಮಾಡಲ್ಲ ನಂಗೆ ಹಾರೈಸರ್ ಬಂದಿದ್ದಾರೆ ಸೊ ನಮಗೂ ಕೂಡ ಸರ್ ವೈಯರಿಗೆ ಇಷ್ಟೊಂದು ನೀವು ಚೆನ್ನಾಗಿ ಹೇಳಿದ್ದೀರಾ ಸೊ ನೀವು ಬರೋದ್ರಿಂದ ನಮಗೂ ಒಂಥರ ಉತ್ಸಾಹ ಬರುತ್ತೆ ಕೆಲಸ ಮಾಡಕ್ಕೆ ಸೊ ನಮ್ಮ ಕೆಲಸ ನಾವು ಚೆನ್ನಾಗಿ ಮಾಡ್ತಾ ಇದ್ದೀವಿ ಸೊ ಇನ್ನಷ್ಟು ನೀವು ಬಂದಾಗ ಇನ್ನೂ ಹೋಗ್ತಾ ಇರತ್ತೆ ಸೊ ಈ ಕರ್ನಾಟಕ ಕಾವಲು ಕಡೆ ಬಗ್ಗೆ ನಮ್ಮೆಲ್ಲ ವೈದ್ಯರ ಕಡೆಯೂ ಮತ್ತೆ ನಮ್ಮ ಆಡಳಿತ ವೈದ್ಯಾಧಿಕಾರಿಗಳಿಂದ ನೀವು ತಿಳಿಸ್ತೀನಿ ದಿನಾಚರಣೆ ಅಂತೆಯುಭಾಶಯ ಕೋರುತ್ತಾರೆ ಅವರಿಗೆ ತುಂಬಾ ಧನ್ಯವಾದಗಳು ಮತ್ತು ನಮ್ಮನ್ನ ದೇವರಿಗೆ ಹೋಲಿಸ್ಬೇಡಿ ನಮ್ಮನ್ನ ಮನಸ್ಸಿನಂತೆ ಕಂಡ್ರೆ ಸಾಕು ಎಲ್ಲರೂ ನಮ್ಗೆ ಸಹಕರಿಸಿದ್ರೆ ಇನ್ನೂ ಹೆಚ್ಚಿನ ಕೆಲಸ ಮಾಡೋಕ್ಕೆ ನಮಗೂ ಅನುಕೂಲ ಗೌರವಾಧ್ಯಕ್ಷರು ಆದರಾಮೇಗೌಡ ಹಾಗೂ ಮಿಮಿಕ್ ರಾಜು ವರ್ತರಿಗೆ ಶುಭ ಕೋರಿದರು ಸುದ್ದಿಗಾಗಿ ಎಂಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ